ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೊನೆಗೂ yogi adityanath ಅವರ buldozer ಗಳು ಸಂಬಾಲ್ನಿಂದ nagpurವನ್ನು ತಲುಪಿ ಅಲ್ಲಿ ಮಾಡಬಾರದ ಕೆಲಸಗಳನ್ನು ಮಾಡಿದ್ದ ದೇಶದ್ರೋಹಿ ಮುಸ್ಲಿಂ ಪುಂಡರ ಮನೆಗಳನ್ನು ಧ್ವಂಸ ಮಾಡೋ ಕೆಲಸವನ್ನು ಶುರು ಮಾಡಿದ್ದು. ಆದರೆ ಮನೆಯನ್ನು ನೆಲಸಮ ಮಾಡಿ ಮುಗಿಸಿದ ಮೇಲೆ ಬಾಂಬೆ ಹೈಕೋರ್ಟ್ maharashtra ಸರ್ಕಾರಕ್ಕೆ buldozer ಕ್ರಮವನ್ನು ನಿಲ್ಲಿಸಿ ಅಂತ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿದೆ. ಇನ್ನು karnatakaದಲ್ಲಿ bjpಯ ಬಸನಗೌಡ ಪಾಟೀಲ್ ಯತ್ನಾಳ್ ನಾನೇನಾದರೂ ಸಿ ಎಂ ಆದರೆ ಮೊದಲು ಸಾವಿರ buldozer ತರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಮುಂದಿನ ಬಾರಿ bjp ಅಧಿಕಾರಕ್ಕೆ ಬಂದರೆ ನನ್ನನ್ನು ಸಿ ಎಂ ಮಾಡಿ ನಾನು ಯೋಗಿ ಮಾದರಿಯಲ್ಲಿ ಕೆಲಸವನ್ನು ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ maharashtra ಸರ್ಕಾರ ಮಾಡೋಕೆ ಹೋಗಿದ್ದೇನು? ಅದಕ್ಕೆ ಬಾಂಬೆ ಹೈಕೋರ್ಟ್ ತಡೆಯಾಜ್ಞೆಯನ್ನು ಕೊಟ್ಟಿದ್ದೇಕೆ? ಇಲ್ಲಿ karnatakaದಲ್ಲಿ ಯತ್ನಾಳ್ ರೊಚ್ಚಿಗೆದ್ದಿರೋದ್ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, maharashtraದ nagpurದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡಿ ಬೆಂಕಿಯನ್ನು ಹಚ್ಚಿದ್ದ ನೂರ ಮೂವತ್ತು ಜನರನ್ನು ಅಲ್ಲಿನ ಪೊಲೀಸರು ಬಂಧಿಸಿದ್ರು. ಇವರು ಹುಟ್ಟೋಕೆ ಭಾರತ ಬೇಕು, ಬದುಕೋಕೆ ಭಾರತ ಬೇಕು, ಅನ್ನ ತಿನ್ನೋಕ್ಕೂ ಭಾರತ ಬೇಕು, ಕೊನೆಗೆ ನೀರನ್ನು ಕುಡಿದು ಸುಸು ಮಾಡೋಕ್ಕೂ ಭಾರತವೇ ಬೇಕು. ಆದರೆ ಇವರಿಗೆಲ್ಲ ಭಾರತದ ಸಂವಿಧಾನ ಆಗಲಿ ಕಾನೂನು ಆಗಲಿ ಯಾವುದೂ ಬೇಕಾಗಿಲ್ಲ. ಇದು ನಮ್ಮ ಕಾನೂನು ಮತ್ತು ಸಂವಿಧಾನದಲ್ಲಿರೋ ಲೋಪದೋಷಗಳನ್ನು ದೇಶದ್ರೋಹಿಗಳು ಅವರಿಗೆ ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳೋ ಯತ್ನಗಳನ್ನು ಮಾಡ್ತಾನೆ ಇರ್ತಾರೆ, ಮಾಡಿಕೊಳ್ತಾ ಇದ್ದಾರೆ ಕೂಡ. ಇದರ ಮಧ್ಯೆ yogi adityanath ತರಹದವರು ಅದೇ ಕಾನೂನಿನ ಪ್ರಕಾರವೇ ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡ್ತಾ ಇರ್ತಾರೆ. ಹಾಗೆಯೇ ದೇಶದ್ರೋಹಿಗಳಿಗೆ ಉತ್ತರವನ್ನು ಕೂಡ ಕೊಡ್ತಾ ಇರ್ತಾರೆ. ಅದೆಲ್ಲವನ್ನು ನಾವು ನೋಡ್ತಾನೆ ಇರ್ತೀವಿ. ಈಗ ಅಂಥದ್ದೇ ಕೆಲಸವನ್ನು maharashtraದ devendra fadnavis ಸರ್ಕಾರ ಕೂಡ ಮಾಡೋಕೆ ಮುಂದಾಗಿದೆ. ಮಾರ್ಚ್ ಹದಿನೇಳನೇ ತಾರೀಕು ನಡೆಸಿದ್ದ nagpur ಗಲಭೆಯ ಪ್ರಮುಖ ರೂವಾರಿ ಫಾಹಿಮ್ ಖಾನ್ ಅನ್ನೋ ದೇಶದ್ರೋಹಿ ಮುಸ್ಲಿಂ ಪುಂಡನ ಎರಡು ಅಂತಸ್ತಿನ ಮನೆಯನ್ನ ಸೋಮವಾರ nagpur ಮುನ್ಸಿಪಲ್ ಕಾರ್ಪೊರೇಷನ್ ಕಾರ್ಯಾಚರಣೆಯನ್ನು ನಡೆಸಿ ಅಲ್ಲಿಗೆ ಎರಡು buldozer ತಂದು ಮನೆಯನ್ನು ನೆಲಸಮ ಮಾಡಿದ್ರು. ಆದರೆ ಇಲ್ಲಿ ಭಾರಿ ಪೊಲೀಸ್ ಪಡೆಯನ್ನ ಅದಕ್ಕಾಗಿ ನಿಯೋಜನೆಯನ್ನು ಮಾಡಿದ್ರು. ಅಲ್ಲ ರೀ, ಅದೇ ಒಬ್ಬ ಹಿಂದೂಗಳ ಮನೆಯನ್ನು ಇಲ್ಲಾಂದ್ರೆ ಕಟ್ಟಡವನ್ನು ನೆಲಸಮ ಮಾಡೋಕೆ ಕೇವಲ ಇಬ್ಬರು ಇಲ್ಲ ಮೂರು ಜನ ಪೊಲೀಸರು ಮಾತ್ರ ಸಾಕಾಗತ್ತೆ. ಅದೇ ಒಬ್ಬ ಮುಸ್ಲಿಂ ಪುಂಡನ ಮನೆಯನ್ನ, ಅದರಲ್ಲೂ ಕೂಡ ದೇಶದ್ರೋಹಿಯ ಅಕ್ರಮ ಮನೆಯನ್ನ ನೆಲಸಮ ಮಾಡೋಕೆ ಹೋದ್ರೆ ಅಲ್ಲಿಗೆ ನಾಲ್ಕು ನೂರು ಪೊಲೀಸರು ಇರ್ತಾರೆ. ಅಂದ್ರೆ ಯೋಚನೆಯನ್ನ ಮಾಡಿ. ಇಲ್ಲಿ ಪೊಲೀಸರಿಗೂ ಗೊತ್ತಿದೆ ಈ ಮುಸ್ಲಿಂ ಪುಂಡರು ಅನಧಿಕೃತ ಕಟ್ಟಡವನ್ನು ಕಟ್ಟಿಕೊಂಡಿದ್ರು ಕೂಡ ಹಂದಿಗಳ ಹಾಗೆ ಗುಂಪನ್ನು ಕಟ್ಟಿಕೊಂಡು ಏನಾದರೂ ಒಂದು ಗಲಭೆಯನ್ನ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ ಅಂತ. ಹಾಗಾದ್ರೆ ಈ ಮುಸ್ಲಿಂ ಪುಂಡರು ಕಾನೂನು ಮತ್ತು ಇಲ್ಲಿನ ಸಂವಿಧಾನಕ್ಕೆ ಎಷ್ಟರ ಮಟ್ಟಿಗೆ ಬೆಲೆಯನ್ನು ಕೊಡ್ತಾರೆ ಅನ್ನೋದನ್ನ ನೀವೇ ಯೋಚನೆ ಮಾಡ್ಕೊಳ್ಳಿ. ನಾನು ಅದನ್ನು ಯಾಕೆ ಪದೇ ಪದೇ ಹೇಳ್ತಾ ಇರಲಿ? ಗೆಳೆಯರೆ, ಭಾರಿ ಪೊಲೀಸ್ ಪಡೆಯ ಸಮ್ಮುಖದಲ್ಲಿ nagpur ಗಲಭೆಯ ಮಾಸ್ಟರ್ ಮೈಂಡ್ ಫಾಹಿಮ್ ಖಾನ್ ಅನ್ನೋ ಮುಸ್ಲಿಂ ಪುಂಡನ ನಿವಾಸದ ಧ್ವಂಸ ಕಾರ್ಯಾಚರಣೆ ನಡೆದೇ ಹೋಯಿತು. ಎರಡು buldozer ಗಳು ಫಾಹಿಮ್ ಖಾನ್ ಮನೆಯ ಕೆಲವು ಭಾಗಗಳನ್ನು ನೆಲಸಮ ಮಾಡಿದ್ವು.
ಅಕ್ರಮ ಕಟ್ಟಡ ನಿರ್ಮಾಣಗಳ ವಿರುದ್ಧ ನಾಗರಿಕ ಸಂಸ್ಥೆಯ ಧ್ವಂಸ ಕಾರ್ಯಾಚರಣೆಯ ಭಾಗವಾಗಿ ಅನಧಿಕೃತ ವಸತಿ ರಚನೆಯನ್ನು ನೆಲಸಮ ಮಾಡಿದ್ರು. ಅತಿಕ್ರಮಣ ವಿರೋಧಿ ದಳ ಬೆಳಗ್ಗೆ ಹತ್ತು ಗಂಟೆಗೆ ಎರಡು ಜೆ ಸಿ ಬಿ ತಗೊಂಡು ಬಂದು ಧ್ವಂಸ ಮಾಡೋ ಕೆಲಸವನ್ನು ಮಾಡಿದ್ರು. ಅವರೇನು ಸುಮ್ಮನೆ ಧ್ವಂಸ ಮಾಡಿಲ್ಲ. ಮಾರ್ಚ್ ಇಪ್ಪತ್ತನೇ ತಾರೀಕು ಫಾಹಿಮ್ ಖಾನ್ ಮನೆಯನ್ನ ಪರಿಶೀಲನೆ ಮಾಡಿದ್ರು. ಆಗ ಈ ಕಟ್ಟಡಗಳಲ್ಲಿ ಅಕ್ರಮ ನಿರ್ಮಾಣ ಅನ್ನೋದು ಇದೆ ಅಂತ ಗೊತ್ತಾಗತ್ತೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನೋಟಿಸ್ ಕೊಟ್ಟಿದ್ರು. ಎಂಬತ್ತಾರು ಪಾಯಿಂಟ್ ನಾಲ್ಕು ಎಂಟು ಚದರ ಮೀಟರ್ ವಿಸ್ತೀರ್ಣ ಇರೋ ಕಟ್ಟಡವನ್ನ ಕೆಡವೋಕೆ ಇಪ್ಪತ್ನಾಲ್ಕು ಗಂಟೆಗಳ ಗಡುವನ್ನು ನೀಡಿದ್ರು. ಈ ಫಾಹಿಮ್ ಖಾನ್ ಕುಟುಂಬ ಅದಕ್ಕೆ ಕ್ಯಾರೆ ಅಂತಾನೆ ಅಂದಿರಲಿಲ್ಲ. ಒಂದು ಕಡೆ ಫಾಹಿಮ್ ಖಾನ್ ಪೊಲೀಸರ ಕಸ್ಟಡಿಯಲ್ಲಿದ್ದಾಗಲೇ maharashtra ಪ್ರಾದೇಶಿಕ ಮತ್ತು ಪಟ್ಟಣ ಯೋಜನಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತಾರರ ಉಲ್ಲಂಘನೆಯನ್ನು ಉಲ್ಲೇಖ ಮಾಡಿ ಗಲಭೆಯ ಮಾಸ್ಟರ್ ಮೈಂಡ್ ಫಾಹಿಮ್ ಖಾನ್ ಪತ್ನಿ ಜಾಹಿರುನ್ನಿಸಾ ಶಮೀಮ್ ಖಾನ್ ಅವರ ಹೆಸರಲ್ಲಿರೋ ಮನೆಯನ್ನ ಮಕಾಡೆ ಮಲಗಿಸಿದ್ರು. ಅಂದ್ರೆ ನೆಲಸಮವನ್ನ ಮಾಡಿದ್ರು. ಅಲ್ಲ ರೀ, ಇನ್ನೇನು ಇರೋ ರಸ್ತೆ, ಫುಟ್ಪಾತ್, ಚರಂಡಿ ಇದ್ರ ಮೇಲೆಲ್ಲ ಮನೆಯನ್ನ ಕಟ್ಟಿದ್ರೆ ಇನ್ನೇನ್ರಿ ಮಾಡಬೇಕು? ಹಾಗೆ ಬಿಟ್ಕೊಂಡು ಹೋದ್ರೆ ನಮ್ಮ ಜನರು ರಸ್ತೆಯೆಲ್ಲ ಮನೆಯನ್ನು ಕಟ್ಟಿಬಿಡ್ತಾರೆ. ಈ buldozer ಕ್ರಮದ ಒಂದು ಸ್ವಲ್ಪ ವಿಡಿಯೋನ ನೋಡ್ಕೊಂಡು ಬಂದ್ಬಿಡಿ. ಅದರಲ್ಲೂ ನಮ್ಮ ಬೆಂಗಳೂರಲ್ಲೂ ಅಂತಹ ಬೇಕಾದಷ್ಟು ಕಟ್ಟಡಗಳು, ಮನೆಗಳು ಇವೆ. ಅದರಲ್ಲೆಲ್ಲ ಬೇರೆಯದ್ದೇ ಕತೆ. ವೋಟ್ ಬ್ಯಾಂಕ್ ರಾಜಕಾರಣ ಅನ್ನೋದು ಇದೆಯಲ್ಲ, ಹಾಗಾಗಿ ಬೆಂಗಳೂರಲ್ಲೇ ಅದೆಲ್ಲ ನಡೆಯಲ್ಲ ಬಿಡಿ. ಹಾಗಂತ ಮುಸ್ಲಿಮರದ್ದು ಮಾತ್ರ ಇಲ್ಲ, ಕೆಲ ಹಿಂದೂಗಳ ಮನೆಯು ಅದೇ ರೀತಿ ಅಕ್ರಮವಾಗಿವೆ. ಆದರೆ ಮುಸಲ್ಮಾನರ ಬಹುತೇಕ ಮನೆಗಳು ರಸ್ತೆ, ಫುಟ್ಪಾತ್ ಸೇರಿ ಎಲ್ಲವನ್ನು ಸೇರಿಸ್ಕೊಂಡು ಕಟ್ಟಿರ್ತಾರೆ. ಅದನ್ನು ನಮ್ಮ ಕಳ್ಳ ನಾಟಕ ಸರ್ಕಾರ ಗೊತ್ತಿದ್ರೂ ಸುಮ್ಮನೆ ಇರುತ್ತೆ. ಆದರೆ nagpur ನೋಡಿ, ಅದು maharashtra. nagpur ಗಲಭೆಯ ಆರೋಪಿಯ ಆಸ್ತಿಯನ್ನು ಗುರಿ ಮಾಡಿಕೊಂಡು ಎನ್ ಎಂ ಸಿ ಇಂತಹ ಕ್ರಮವನ್ನು ತಗೊಂಡಿರೋದು ಇದೇ ಮೊದಲು ಅನ್ನೋದು ಎಲ್ಲರೂ ಹೇಳ್ತಾ ಇರೋದು. ಅಲ್ಲಿನ ನಿವಾಸಿಗಳಿಂದ ಜಾಸ್ತಿ ಆಗ್ತಾ ಇರೋ ಇಂತಹ ದೂರುಗಳ ಹಿನ್ನೆಲೆ ನಾಗರಿಕ ಸಂಸ್ಥೆ ಈ ರೀತಿಯ ಕ್ರಮವನ್ನು ತಗೊಂಡಿದೆ. ಕಾನೂನು ಅನುಮತಿಯನ್ನು ಕೊಟ್ಟರೆ buldozer ಕ್ರಮವನ್ನು ತಗೋತೀವಿ ಅಂತ ಇತ್ತೀಚಿನ ದಿನಗಳಲ್ಲಿ ಫಡ್ನವೀಸ್ ಮಾತಾಡಿದ್ರು. ಆಗಲೇ ಕೆಲವರಿಗೆ ಅರ್ಥ ಆಗಬೇಕಿತ್ತು, ಮುಂದಕ್ಕೆ ಯು ಪಿ ರೀತಿಯ ಬುಲ್ಡೋಸರ್ಗಳು ಮನೆಯನ್ನು ಧ್ವಂಸ ಮಾಡಿ ನೆಲಸಮವನ್ನು ಮಾಡುತ್ತವೆ ಅಂತ. ಆದರೆ ಏನು ಮಾಡೋದು, ಅದು ಬಹಳಷ್ಟು ಜನರಿಗೆ ಅರ್ಥ ಆಗದೆ ಏನೇನೋ ಕಮೆಂಟ್ಸ್ ಹಾಕ್ತಾರೆ, ಏನೇನೋ ಮಾತಾಡ್ತಾ ಇರ್ತಾರೆ. ಈಗ ಅದೇ ಕೆಲಸವನ್ನು ಯಶೋಧನಗರ ಸಂಜಯ್ ಬಾಗ್ ಕಾಲೋನಿಯಲ್ಲಿರೋ ಫಾಹಿಮ್ ಖಾನ್ ಮನೆಯನ್ನು ನೆಲಸಮಗೊಳಿಸಿ ಕೆಲಸವನ್ನು ಶುರು ಮಾಡಿದ್ದಾರೆ. ನೋಡ್ರಪ್ಪ, ಮುಂದೆ ಮಾಡಬಾರದನ್ನು ಮಾಡಿದರೆ ನಿಮ್ಮ ಮನೆಗಳಿಗೆ ನೀವೇ ಜವಾಬ್ದಾರರು ಅನ್ನೋ ಮೆಸೇಜನ್ನು maharashtra ಸರ್ಕಾರ ಕೊಡ್ತಾ ಇದೆ. ಇನ್ನೇನು ಇಂತಹ ದೇಶದ್ರೋಹಿಗಳ ಮನೆಯನ್ನು ಅಕ್ರಮವಾಗಿ ಕಟ್ಟಿದ್ರು ನೋಡ್ತಾ ಇರಬೇಕೇನ್ರಿ? ಇವರೆಲ್ಲ ಅದಕ್ಕೆ ಮನೆಗಳನ್ನು ಹೆಂಡತಿ ಹೆಸರಲ್ಲಿ ಇಲ್ಲಾಂದರೆ ಮನೆಯ ಹೆಣ್ಣು ಮಕ್ಕಳ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿರ್ತಾರೆ. ನಾಳೆ ಕೋರ್ಟ್ಗೆ ಹೋದಾಗ, ಸ್ವಾಮಿ ನನ್ನ ಗಂಡ ತಪ್ಪು ಮಾಡಿದ್ದ, ಆದರೆ ನನ್ನ ಮನೆಯನ್ನು ಸರ್ಕಾರ ನೆಲಸಮ ಮಾಡಿಬಿಟ್ಟಿದೆ, ನಾನು ನನ್ನ ಮಕ್ಕಳು ಎಲ್ಲಿಗೆ ಹೋಗಬೇಕು, ರಸ್ತೆಯಲ್ಲಿ ಮಲಗಬೇಕಾ, ರಸ್ತೆಯಲ್ಲಿ ನಿಲ್ಬೇಕಾ, ನಾವು ಏನು ಮಾಡಬೇಕು ಅನ್ನೋದನ್ನು ಕೇಳಬೇಕಲ್ವೇ? ಸರ್ಕಾರವೇ ನಮ್ಮನ್ನು ಬೀದಿಗೆ ತಂದುಬಿಟ್ಟಿದೆ ಅನ್ನೋದನ್ನು ಹೇಳ್ತಾರೆ. ಆದರೆ ಇವರದ್ದೇ ಮನೆಯಲ್ಲಿರೋರ ರೀತಿ ಪೊಲೀಸರ ಮನೆಯಲ್ಲೂ ಹೆಂಡತಿ ಮಕ್ಕಳು ಇರಲ್ವೇನ್ರಿ? ಕಲ್ಲನ್ನು ಹೊಡೆದು ಪೊಲೀಸರ ಪ್ರಾಣ ಹೋದರೆ, ಅವರ ಕೈಕಾಲುಗಳು ಏನಾದರೂ ಮುರಿದು ಹೋದರೆ ಅವರ ಕುಟುಂಬಕ್ಕೆ ಏನು ಈ ಫಾಹಿಮ್ ಖಾನ್, ಇಲ್ಲಾಂದರೆ ಇನ್ಯಾವನಾದರೂ ಬಂದು ಎಲ್ಲವನ್ನ ಕೊಡ್ತಾನ? ಅದೇ ಇವರ ಮನೆಯ ಗಂಡು ಮಕ್ಕಳು ಗಂಡಂದಿರು ಮಾಡಿದ ತಪ್ಪನ್ನ ತಪ್ಪು ಅನ್ನೋದನ್ನು ಹೇಳೋದೇ ಇಲ್ಲ. ಅಲ್ಲಿ ಗಲಭೆಯಲ್ಲಿ ನಲವತ್ತು ಹಿಂದೂ ವಾಹನಗಳನ್ನು ಸುಟ್ಟು ಹಾಕಿದ್ದಾರಲ್ಲ, ಅವರೆಲ್ಲ ಕಷ್ಟಪಟ್ಟು ದುಡಿದು ತಾನೇ ವಾಹನಗಳನ್ನು ತಗೊಂಡಿದ್ರು. ಅವರೇನು ಕಳ್ಳತನ ಮಾಡಿ ಎಲ್ಲವನ್ನು ತಗೊಂಡಿದ್ರಾ? ಇಲ್ವಲ್ಲ. ಇವರ ಮನೆ ಧ್ವಂಸ ಆದರೆ ತಪ್ಪು ಅನ್ನೋದು, ಬೇರೆಯವರ ಮನೆಯನ್ನು ಹಾಳು ಮಾಡೋದು, ಇದನ್ನು ಸಂವಿಧಾನ ಹೇಳಿದ್ಯಾ, ಇಲ್ಲಾಂದರೆ ಕಾನೂನು ಹೇಳಿಕೊಡುತ್ತಾ? ಭಾರತದಲ್ಲಿ ಇರೋದು ಒಂದೇ ಸಂವಿಧಾನ, ಎಲ್ಲರಿಗೂ ಒಂದೇ ಕಾನೂನು. ಅದನ್ನು ಭಾರತದಲ್ಲಿರೋ ಯಾವನೇ ಆದರೂ ಫಾಲೋ ಮಾಡಲೇಬೇಕು. ಅದು ಫಾಹಿಮ್ ಖಾನ್ ಆದರೂ ಅಷ್ಟೇ, ಶೇಖ್ ಖಾನ್ ಆದರೂ ಅಷ್ಟೇ. ಗೆಳೆಯರೆ, ಬೆಳಗ್ಗೆ ಹತ್ತು ಗಂಟೆಗೆ ಫಾಹಿಮ್ ಖಾನ್ ಅನ್ನೋ ಅಯೋಗ್ಯ ದೇಶದ್ರೋಹಿಯ ಮನೆ ನೆಲಸಮ ಆಗತ್ತೆ. ಆದರೆ ವಿಪರ್ಯಾಸ ಅನ್ನೋ ಥರ ಮಧ್ಯಾಹ್ನದ ವೇಳೆಗೆ ಬಾಂಬೆ ಹೈಕೋರ್ಟ್ ಗಲಭೆಯ ಆರೋಪಿಗಳಾದ ಫಾಹಿಮ್ ಖಾನ್ ಮತ್ತು ಯೂಸುಫ್ ಶೇಖ್ ಸೇರಿದಂತೆ ಯಾವುದೇ ಆರೋಪಿಗಳ ಆಸ್ತಿಯನ್ನು ಧ್ವಂಸ ಮಾಡಬಾರದು ಅಂತ ತಡೆಯಾಜ್ಞೆಯನ್ನು ನೀಡುತ್ತೆ. ಒಂದು ಸಲ ಯೋಚನೆಯನ್ನ ಮಾಡ್ರಿ, ಆರೋಪಿಗಳೆಲ್ಲ ಜೈಲಲ್ಲೇ ಕಂಬಿಯನ್ನ ಎಣಿಸ್ತಾ ಇದ್ದಾರೆ. ಆದರೆ ಇವರೆಲ್ಲರ ಪರವಾಗಿ ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ತರ್ತಾನೆ ಅಂದರೆ ಅವನ್ಯಾವನು ಇರಬೇಕು, ಇವನು ಇನ್ನೆಂತಹ ದೇಶದ್ರೋಹಿ ಇರಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡಿಕೊಳ್ಳಿ. ಏನೋ ಅವರು ತಪ್ಪನ್ನು ಮಾಡಿದ್ದಾರೆ, ಕೇವಲ ಅದಕ್ಕೆ ಮನೆಗಳನ್ನು ನೆಲಸಮ ಮಾಡ್ತಾ ಇದ್ದಾರಾ ಅಂದರೆ ಇಲ್ವಲ್ಲ, ಅವರು ಅಕ್ರಮವಾಗಿ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಅದನ್ನು ನೆಲಸಮ ಮಾಡಬಾರ್ದು ಅಂದರೆ ನಾಳೆ ರಸ್ತೆ ಮಧ್ಯೆ ಮನೆಯನ್ನು ಕಟ್ಕೊಂಡು ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ತಗೊಂಡು ಬರ್ತಾರೆ. ಇದನ್ನೇ ಹೇಳಿದ್ದು, ನಮ್ಮ ಸಂವಿಧಾನದಲ್ಲಿರೋ ಕೆಲವೊಂದು ಲೋಪದೋಷಗಳನ್ನು ಉಪಯೋಗಿಸಿಕೊಂಡು ಕೆಲವರು ಇಂಥದ್ದನ್ನು ಮಾಡ್ತಾ ಇದ್ದಾರೆ. ದೇಶದ್ರೋಹಿ ಪುಂಡರಿಗೆ ಇನ್ನೊಂದಷ್ಟು ಜನ ಏನೋ ಜನಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ ಬಿಲ್ಡಪ್ಪನ್ನು ಕೊಟ್ಕೊಂಡು ಅಯೋಗ್ಯರ ರೀತಿ ವಕೀಲರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಈ ಕೇಸ್ ವಿಚಾರಣೆ ನಡೆಯುತ್ತೆ. ಅಲ್ಲಿಯವರೆಗೂ ಆರೋಪಿಗಳ ಮನೆಗಳನ್ನು ನೆಲಸಮ ಮಾಡೋ ಹಾಗಿಲ್ಲ. ಏನು ಮಾಡೋದು? ನಮ್ಮ ನ್ಯಾಯಾಲಯಗಳ ತೀರ್ಪು ಕೂಡ ಒಂದೊಂದು ಸಲ ಇಂಥವರಿಗೆ ರಕ್ಷಣೆ ಕೊಡೋಕೆ ಇದೆಯಾ ಅಂತ ಅನ್ನಿಸಿಬಿಡುತ್ತೆ. ಅದೇನೇ ಆದರೂ ನ್ಯಾಯಾಲಯ ಹೇಳಿದ್ದಕ್ಕೆ ಗೌರವ ಕೊಡಲೇಬೇಕು. ಆದರೂ ಸುಪ್ರೀಂ ಕೋರ್ಟ್ ಈ ಮೊದಲು yogi adityanath ಅವರ buldozer ಕ್ರಮಕ್ಕೆ ಒಂದು ತೀರ್ಪನ್ನು ಕೊಟ್ಟಿತ್ತು. ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡೋಕ್ಕೂ ಹದಿನೈದು ದಿನ ಮೊದಲು ಅವರಿಗೆ ಮನೆಯನ್ನು ಖಾಲಿ ಮಾಡೋಕ್ಕೆ ನೋಟಿಸ್ ಕೊಡಿ, ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕು, ಇಲ್ಲಾಂದರೆ ಕೋರ್ಟ್ಗೆ ಬರಬೇಕು. ಬರಲಿಲ್ಲ ಅಂದರೆ ಇಲ್ಲಾಂದರೆ ಅವರು ಅದಕ್ಕೆ ಉತ್ತರವನ್ನು ಕೊಡಲಿಲ್ಲ ಅಂದರೆ ನೀವು ನಿಮ್ಮ ಕ್ರಮವನ್ನು ತಗೊಳ್ಳಿ ಅಂತ. ಈಗ ಅದೇ ಕ್ರಮವನ್ನು devendra fadnavis ಸರ್ಕಾರ ಕೂಡ ಮಾಡೋಕ್ಕೆ ಹೊರಡುತ್ತೆ ಎನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಗಲಭೆಯನ್ನು ಮಾಡಿ ದೇಶದ್ರೋಹದ ಕೆಲಸ ಮಾಡೋರ ಪರವಾಗಿ ವಾದ ಮಾಡೋ ವಕೀಲರಿಗೆ ಮಾತ್ರ ಬುದ್ಧಿ ಇರುತ್ತಾ? ಇಲ್ವಲ್ಲ.
ದೇಶದ ಪರವಾಗಿ ಇರೋ ವಕೀಲರಿಗೆ ಅವರಿಗಿಂತ ಜಾಸ್ತಿ ಬುದ್ಧಿ ಇರುತ್ತೆ ಅನ್ನೋದು ಈಗಾಗಲೇ ಉತ್ತರ ಪ್ರದೇಶದ ವಿಷಯದಲ್ಲಿ ನೋಡ್ತಾನೇ ಇದ್ದೀವಿ. ಗೆಳೆಯರೆ, ಇದೆಲ್ಲ ಮಹಾರಾಷ್ಟ್ರದಲ್ಲಿ ನಡೀತಾ ಇದ್ರೆ karnataka ದಲ್ಲಿ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ರೊಚ್ಚಿಗೆದ್ದಿದ್ದಾರೆ. ಅವರು ಮುಖ್ಯಮಂತ್ರಿ ಆದರೆ ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಈಗ karnataka ರಾಜಕಾರಣದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಉತ್ತರ ಪ್ರದೇಶದ buldozer ಬಗ್ಗೆ ಯಾವಾಗಲೂ ಮಾತಾಡೋ ಯತ್ನಾಳ್, ನಾನೇನಾದರೂ ಮುಖ್ಯಮಂತ್ರಿ ಆದರೆ ಮೊದಲು ಒಂದು ಸಾವಿರ buldozer ಖರೀದಿಯನ್ನು ಮಾಡ್ತೀನಿ. ರಾಜ್ಯದಲ್ಲಿ ಹಿಂದೂಗಳ ಮೇಲೆ ಹಲ್ಲೆಗಳು ನಡೆದಾಗ ಏನೂ ಆಗಲೇ ಇಲ್ಲ. ಈಗಿರೋ ಸರ್ಕಾರ ಕೂಡ ಏನನ್ನು ಕಿತ್ತು ಹಾಕಿಲ್ಲ. ಇದಕ್ಕೆಲ್ಲ ಕಡಿವಾಣವನ್ನು ಹಾಕಬೇಕು ಅಂದರೆ ಮೊದಲು buldozer ತರಬೇಕು. ಹಾಗಾಗಿ ನಾನು ಸಿ ಎಂ ಆದರೆ ಮೊದಲು ಸಾವಿರ buldozer ಖರೀದಿ ಮಾಡ್ತೀನಿ. ಪ್ರತಿಯೊಂದು ತಾಲೂಕಿಗೂ ಇಪ್ಪತ್ತೈದು buldozer ಆರ್ಡರ್ ಮಾಡ್ತೀನಿ. ಯಾವನಾದರೂ ಬಾಯಿ ಬಿಟ್ಟರೆ ಅವರ ಮನೆಯನ್ನು ಖಲಾಸ್ ಮಾಡ್ತೀನಿ ಅನ್ನೋ ವಾರ್ನಿಂಗ್ ಕೊಡ್ತಾ ಇದ್ದಾರೆ. bjpಯಲ್ಲಿ ಯತ್ನಾಳ್ ಹಿಂದೂ ಹುಲಿ ಅಂತ ಕರೆಸಿಕೊಂಡವರು. ಹಿಂದೂಗಳ ಮೇಲೆ ಯಾವುದೇ ಘಟನೆ ಆದರೂ bjpಯಲ್ಲಿ ಕೆಲವರು ಸುಮ್ಮನೆ ಮಲಗಿರ್ತಾರೆ, ನಿದ್ದೆ ಮಾಡ್ತಾ ಇದ್ದೀವಿ ಅನ್ನೋ ರೀತಿ. ಆದರೂ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಸಿಡಿದು ಹೇಳ್ತಾ ಇರ್ತಾರೆ. ಈಗ ಅವರು ಮುಖ್ಯಮಂತ್ರಿ ಆಗೋ ಆಸೆಯನ್ನು ಹೇಳಿರೋದ್ರ ಜೊತೆಗೆ ಸಿ ಎಂ ಆದರೆ yogi adityanath ರೀತಿ ಕ್ರಮಗಳನ್ನು ನಾನು ತಗೋತೀನಿ ಅನ್ನೋದನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. bjp ಒಳಗೆ ಅದೆಷ್ಟೋ ಜಗಳಗಳು ಇದ್ದರೂ ಈಗ ಅವರು ಹೇಳ್ತಾ ಇರೋದು ಆ ದೇವರು ಒಬ್ಬ ಒಳ್ಳೆಯ ವ್ಯಕ್ತಿ ಸಿ ಎಂ ಆಗಬೇಕು ಅಂತ ಬರೆದಿದ್ದರೆ karnataka ಕ್ಕೆ ನಾನು ಸಿ ಎಂ ಆಗ್ತೀನಿ, ಆಗ ಯೋಗಿ ಮಾಡಲನ್ನು karnataka ಕ್ಕೆ ತಗೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ karnataka ಕ್ಕೆ ಯೋಗಿ ಥರದ ಮುಖ್ಯಮಂತ್ರಿ ಬೇಕು ಅಂತ ಕೇಳ್ತಾ ಇದ್ದವರಿಗೆ ನಾನು ಅದೇ ರೀತಿಯ ಕ್ರಮವನ್ನು ತಗೊಳ್ತೀನಿ ಅನ್ನೋ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮಗೆ ಯತ್ನಾಳ್ ಸಿ ಎಂ ಆದರೆ ಯೋಗಿ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾರೆ ಅಂತ ಅನ್ನಿಸುತ್ತಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಜೊತೆಗೆ nagpur ಗಲಭೆಯ ಆರೋಪಿಗಳ ವಿರುದ್ಧ ಅಕ್ರಮ ಕಟ್ಟಡಗಳ ಮೇಲೆ buldozer ಕ್ರಮ ಸರಿನಾ ಇಲ್ಲ ಅಂದರೆ ತಪ್ಪಾ ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಅಲ್ಲಿ ಹೈಕೋರ್ಟ್ ನೀಡಿರೋ ತಡೆಯಾಜ್ಞೆ ಆಗಲಿ, ನ್ಯಾಯಾಲಯಕ್ಕೆ ನಾವು ಗೌರವವನ್ನು ಕೊಡ್ತೀವಿ. ಆದರೆ ಜನರ ಮನಸ್ಸಲ್ಲಿ ಒಂದಷ್ಟು ವಿಷಯಗಳಿರುತ್ತೆ, ವಿಚಾರಗಳಿರುತ್ತೆ. ಅದಕ್ಕೋಸ್ಕರ ಅದು ಏನಿದೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ nagpur ಗಲಭೆಯ ಮಾಸ್ಟರ್ ಮೈಂಡ್ ಫಾಹಿಮ್ ಖಾನ್ ಮನೆಯ ಧ್ವಂಸ, ನಂತರ ಬಾಂಬೆ ಹೈಕೋರ್ಟ್ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿರೋದು. ಇನ್ನು karnataka ದಲ್ಲಿ ಹಿಂದೂ ಹುಲಿ ಅನ್ನಿಸಿಕೊಂಡಿರೋ ಯತ್ನಾಳ್ ಸಿ ಎಂ ಆದರೆ ಸಾವಿರ buldozer ಖರೀದಿ ಮಾಡಿ yogi adityanath ರೀತಿಯ ಆಡಳಿತ ನಡೆಸ್ತೀನಿ ಅಂತ ಹೇಳಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.